ಪ್ರಭಾವಿ ಮುಖಂಡರು ಎಸ್ಆರ್ ಗೌಡರು ಕಾರ್ಯಕರ್ತ ಮಿತ್ರರು ಹಾಗೂ ಮುಖಂಡರುಗಳ ಜೊತೆ ತಾಲೂಕಿನ ಪ್ರತಿಯೊಬ್ಬ ಮತದಾರರ ಜೊತೆ ನಿರಂತರ ಸಂಪರ್ಕವನ್ನ ಹೊಂದಿ ಅವರು ಕೂಡ ಜನತಾ ದಳ ಒಂದು ಶಕ್ತಿಯಾಗಿ ಒಂದು ಬೆಂಬಲವಾಗಿ ಇವತ್ತು ನಿಂತನೆ ರಾಜಕೀಯ ಭವಿಷ್ಯ ಇದೆ ಇರ್ತಕ್ಕಂಥದ್ದು ನಾನು ಹೇಳಿದೆ ಅಂತಕ್ಕಂಥದ್ದಲ್ಲ ಭವಿಷ್ಯ ತಾವು ಹೇಳೋ ಈ ಭಾಗದಲ್ಲಿ ಮುಖಂಡರು ಕಾರ್ಯಕರ್ತರು ನಿಮ್ಮ ಮನಸ್ಸಿನಲ್ಲೂ ಕೂಡ ಒಂದು ವಿಚಾರ ಇದೆ ಇರ್ತಕ್ಕಂಥದ್ದನ್ನು ನಾನು ಭಾವಿಸಿದ್ದೇನೆ ಈ ಭಾಗದ ತಾಲೂಕಿನ ಅಧ್ಯಕ್ಷರು ಯುವಕರು ನಾನು ಒಂದು ಮಾತು ಇವತ್ತು ಸತ್ಯ ಪ್ರಕಾಶನ ಅವರ ಹೆಸರಿನಲ್ಲೇ ಸತ್ಯ ಅಂತಕ್ಕಂಥದ್ದಂಗೆ ಸತ್ಯ ಅಂತದ್ದಿದೆ ಬಹುಶಃ ಈ ಒಂದು ಕುಟುಂಬ ಇವತ್ತು ಜನತಾದಳ ಪಕ್ಷಕ್ಕೆ ಎಷ್ಟು ಇಲ್ಲ ನಿಷ್ಠಾವಂತರ ನಿಷ್ಠಾವಂತರಾಗಿ ಪ್ರಾಮಾಣಿಕರಾಗಿ ಯಾವುದೇ ಉಪ ಚುನಾವಣೆ ಸಂದರ್ಭದಲ್ಲಿ ಅವ್ರಿಗೆ ಬಂದಂತ ಒತ್ತಡಗಳು ಅವ್ರಿಗೆ ಬಂದಂತ ಆಫರ್ಗಳು ಅವ್ರಿಗೆ ಬಂದಂತ ಎಲ್ಲಾ ರೀತಿಯ ಒಂದು ರೀತಿ ಅವಕಾಶಗಳು ಏನೇ ಅಂತ ಕೂಡ ಅದೆಲ್ಲವನ್ನ ತ್ಯಜಿಸಿದ್ರು ಅವರು ಒಂದೇ ಮಾತ ಹೇಳಿದ್ರು ಇವತ್ತು ಅವರು ಹೊಸ ಒಂದು ಗಾಡಿ ತಗೊಂಡಿದ್ದಾರೆ ನಾನು ಸಿರಾಂಗೆ ಎಂಟ್ರ್ಯಾಕ್ಟೆ ನನ್ನೆಲ್ಲರೂ ನೀವೆಲ್ಲ ಆರ್ಥಿಯಾಗಿ ಬರ್ಮಾಡ್ಕೊಂಡ್ರಿ ಅಲ್ಲಿ ಪಕ್ಷದ ಅವರು ರೈತ ವರ್ಗದ ಮುಖಂಡರು ಒಂದು ಓಟ್ ಮಾಡ್ಕೊಂಡಿದೀನಿ ಕಾಫಿ ಕುಡಿಬೇಕು ಅಂದ್ರು ಕಾಫಿ ಕುಡ್ಕೊಂಡು ಸೀದಾ ಸತ್ಯಪ್ರಕಾಶನ ನಾನು ಹೊಸ ಗಾಡಿ ತಗೊಂಡಿದೀನಿ ನೀವು ಬಂದು ಕುದ್ರಬೇಕು ಅಂತ ಹೇಳಿದ್ರು ಕುಂತಿದ್ದೆ ಅವ್ರು ಶುಭ ಹಾರೈಸಿದೀನಿ ಇವತ್ತು ಸತ್ಯಪ್ರಕಾಶ್ ತಂದೆ ತಂದೆಯವರು ಸತ್ಯನಾರಾಯಣ ಅವರು ನಮ್ಮ ಜೊತೆ ಇವತ್ತಿಲ್ಲ ನಮ್ಮ ನಲ್ಲಿ ಹೋಗಿರ್ಬೋದು ಆದ್ರೆ ಶಾಶ್ವತವಾದ ಸಿದ್ಧಾಕಿನ ಪ್ರತಿಯೊಬ್ಬರ ಜನರ ಮನಸ್ಸಲ್ಲಿ ಉಳಕಲ್ಪ ಮೂರು ಬಾರಿ ಶಾಸಕರಾಯ್ತು ಸಾವಿರದ ಒಂಬೈನೂರ ತೊಂಬತ್ ನಾಲ್ಕರಲ್ಲಿ ಪ್ರಪ್ರಥಮವಾಗಿ ನಿಮ್ಮೆಲ್ಲರ ಒಂದು ಆಶೀರ್ವಾದ ನಿಮ್ಮೆಲ್ಲರ ಒಂದು ಸಹಕಾರ ಶಾಸಕರಾಗಿ ಆಯ್ಕೆಯಾದ ಮತ್ತೆ ಹದಿನೆಂಟರಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳ ಸನ್ಮಾನ್ಯ ಕುಮಾರಣ್ಣ ಅವರು ಎರಡನೇ ಮಾಡಿ ಮುಖ್ಯಮಂತ್ರಿಗಳಾಗಿ ಪ್ರತಿನಿಧಿಸಿದ ಸಂದರ್ಭದಲ್ಲಿ ಶಾಸಕರಾಗಿ ಸಚಿವರುಗಳಾಗಿ ಕೆಲಸವನ್ನು ಇದ್ರು ಇಲ್ಲೇನು ನಮ್ಮ ಒಂದು ಬಸ್ ಡಿಪೋ ನೀವು ಕಾಣಬಹುದು ಕೆ ಎಸ್ ಆರ್ ಟಿ ಸಿ ಡಿಪೋ ಕೆ ಎಸ್ ಆರ್ ಸಿ ಡಿಪೋ ಇರಬಹುದು ಹಾಗೂ ಅಂದಿನ ಇಂಧನ ಇಲಾಖೆಯ ಸಚಿವರು ಸನ್ಮಾನ್ಯ ಶ್ರೀ ಎಚ್ ಡಿ ರೇವಣ್ಣ ಸಾಹೇಬರು ಕೆಲಸ ಅಂದ್ರೆ ಬಹುಶಃ ಅವರಷ್ಟು ಮನಸ್ಸಿಗೆ ತಗೊಂಡು ಮಾಡ್ತಕ್ಕಂಥ ವ್ಯಕ್ತಿ ಜನತಾದಳ ಪಕ್ಷದಲ್ಲಿ ಒಟ್ಟಿಲ್ಲ ಆ ರೀತಿ ರೇವಣ್ಣ ಸಾಹೇಬರು ಆನ್ಗಳನ್ನ ವಿಶೇಷವಾಗಿ ಸೀರಾಕಾಲಿನ ಜನತೆಗೆ ಕೊಡುಗೆ ಆಗಿ ಕೊಟ್ಟಿರ್ತಕ್ಕಂಥದ್ದು ಇದು ಸನ್ಮಾನ್ಯ ಅವರ ಕಾಲ್ಗಡದಲ್ಲಿ ರೇವಣ್ಣ ಸಾಹೇಬರ ಕಾಲ್ಗಡದಲ್ಲಿ ಆಗಿರ್ತಕ್ಕಂತ ಕೆಲಸ ಕಾರ್ಯಗಳು ಇರ್ತಕ್ಕಂಥದ್ದಿನ ಮತ್ತೆ ಇವಾಗದ ಎಲ್ಲ ಮುಖಂಡರುಗಳು ನಾವು ರಾಗಿ ಬರ್ಬೇಕಾದ್ರೆ ಸ್ಮರಿಸ್ಕೊಳ್ಳ